ಎಲ್ಲರೂ ನಮಸ್ಕಾರ, Gowramma cooking ಚಾನಲ್ಗೆ ಸ್ವಾಗತ. ನೋಡಿ, ಪಾನಕ ಕಾಸ್ತೆ ಹಾಲು ಹಾಕ್ತೆ ರವೆ ಉಂಡೆನ ಹೇಗೆ ಮಾಡೋದು, ಒಂದು ನಾಲ್ಕು ದಿನ ಇಟ್ಟರು ಕೂಡ ಬಾಳಿಕೆ ಬರ್ಬೇಕ್ರಿ, ಒಂದು ಹದಿನೈದು ದಿವಸ ಕೂಡ ಇಡ್ಬೋದು. ಅದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ರುಚಿಯಾದ ರವೆ ಉಂಡೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ರವೆ ಉಂಡೆ ಮಾಡೋಕ್ಕೋಸ್ಕರ ನಾವು ಈಗ ಸಕ್ಕರೆನ ಪೌಡ್ರ್ ಮಾಡ್ಕೊತಾ ಇದ್ದೀವಿ. ನೋಡಿ, ಇದರಲ್ಲೇ ಮೂರು ಗ್ಲಾಸ್ ನಾವು ರವೆ ತೊಗೊಂಡಿದ್ದೀವಿ. ಅದು ಸರಿ ಸಮವಾಗಿ ಮೂರು ಗ್ಲಾಸು ಸಕ್ಕರೆ ತೊಗೊಂಡಿದ್ದೀವಿ. ಸಕ್ಕರೆನ ಈಗ ಪೌಡ್ರ್ ಮಾಡ್ಕೊತಾ ಇದ್ದೀವಿ. ಅರ್ಧ ಭಾಗದಷ್ಟು ಹಾಕ್ಕೊಂಡಿದ್ದೀವಿ, ಇನ್ನು ಅರ್ಧ ಭಾಗದಷ್ಟು ನೆಕ್ಸ್ಟ್ ರುಬ್ಕೊತೀವಿ. ನೋಡಿ, ಈ ರೀತಿ ಸಕ್ಕರೆನ ಪೌಡ್ರ್ ಮಾಡ್ಕೋಬೇಕು. ಒಂದು ಪ್ಲೇಟ್ಗೆ ನಾವು ಎತ್ತಿಟ್ಕೊತಿದ್ದೀವಿ ನೋಡಿ. ನೆಕ್ಸ್ಟು ನೋಡಿ, ಮತ್ತಿಷ್ಟು ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊಂಡ್ಬರ್ತೀವಿ. ನೋಡಿ, ನೆಕ್ಸ್ಟ್ ಕೂಡ ನಾವು ಮತ್ತು ಈ ರೀತಿನೇ ಪೌಡ್ರ್ ಮಾಡ್ಕೊಂಡಿದ್ದೀವಿ. ನೋಡಿ, ತುರಿದಿರೋಂಥ ಒಂದು ಬಟ್ಲು ಕೊಬ್ಬರಿನ ಮಿಕ್ಸಿ ಜಾರ್ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೈಸಾಗಿ ರುಬ್ಕೊತಾ ಇದ್ದೀವಿ. ಇದು ಭಾಳ ಎಳೆ ಎಳೆ ಐತಲ್ಲ, ಸ್ವಲ್ಪ ಒಂದು ಒಂದು ರೌಂಡು ರುಬ್ಕೊತಿದ್ದೀವಿ. ನೋಡಿ, ಈ ರೀತಿ ರುಬ್ಕೊಂಬಂದಿದ್ದೀನಿ ನಾನು. ಮೇಲ್ಗಡೆ ಅದು ಕೊಬ್ಬರಿ ಮೇಲೆ ಇರ್ತೈತಲ್ರಿ ಕರಿ ಭಾಗ, ಅದು ಬೇಡ ಅಂದ್ರೆ ನೀವು ಅದನ್ನ ತಕೊಂಡ್ಬಿಟ್ಟು ಹಂಗೆ ಮಿಕ್ಸಿ ಮಾಡಿಕೊಂಡು ಹೆಚ್ಕೊಂಡು ಕೊಕೊನಟ್ ಪೌಡ್ರ್ ಥರ ವೈಟಾಗಿರುತ್ತೆ. ನಾವೇನೂ ಹೆಚ್ಚಿಲ್ಲ, ಹಂಗೆ ಹಾಕಿದ್ದೀವಿ. ನೆಕ್ಸ್ಟ್ ನೋಡಿ, ನಾವು ರವೆನ ಚೆನ್ನಾಗಿ ಹುರ್ಕೋಬೇಕು ತುಪ್ಪದಲ್ಲಿ. ಅದಕ್ಕೋಸ್ಕರ ನಾವು ಒಂದು ಬಾಣಲೆ ತೊಗೊಂಡಿದ್ದೀವಿ. ದಪ್ಪ ಇದೆ ಬಾಣಲೆ, ಈ ರೀತಿ ದಪ್ಪನ ಬಾಣಲೆ ತಗೊಳ್ಳಿ. ಇವಾಗ ನೋಡಿ, ಸ್ಟವ್ ಆನ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನೋಡಿ, ನಾವು ಸ್ವಲ್ಪ ತುಪ್ಪ ಹಾಕೊಂತಿದ್ದೀವಿ. ರವೆ ಹುರಿಯೋಕ್ಕಿಂತ ಮುಂಚೆ ನಾವು ಒಣಂಬಿ ದ್ರಾಕ್ಷಿ ತೊಗೊಂಡಿದ್ದೀವಲ್ಲ, ಒಣಂಬಿ ದ್ರಾಕ್ಷಿ ಹುರ್ಕೋಬೇಕು. ತುಪ್ಪ ಬಿಸಿಯಾಗಿದೆ. ಮೊದಲನೇದಾಗಿ ಗೋಡಂಬಿ ಹಾಕೊಂತ ಇದೀವಿ. ಬೇಕಾದ್ರೆ ಹಾಕೊಳ್ಳಿ, ನಾವು ಗೋಡಂಬಿ ದ್ರಾಕ್ಷಿ ಅಷ್ಟೇ ಹಾಕೊಂತ ಇದೀವಿ. ನೋಡಿ, ಗೋಡಂಬಿನ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಒಂದು ಸ್ವಲ್ಪ ಹುರ್ಕೋಬೇಕು. ನೋಡಿ, ಇಷ್ಟು ಹುರಿದ್ರೆ ಸಾಕಾಗುತ್ತೆ. ನಾನು ಇದಾಗಿದೆ, ತೆಗಿತಾ ಇದ್ದೀನಿ. ದ್ರಾಕ್ಷಿ ಹುರ್ಕೊಂತಿದ್ದೀವಿ. ದ್ರಾಕ್ಷಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಹೊತ್ತೇನು ಹುರ್ಕೋಬೇಡಿ. ನೋಡಿ, ಇಷ್ಟಾದರೆ ಸಾಕು. ನಾನು ಚೂರು ಇದು ಮಾಡ್ಕೊಂಬಿಟ್ಟು ತಗೊಂಬಿಡಿ ಹಂಗೆ ಬೇಗನೆ. ನೋಡಿ, ಇದಾಗಿದೆ, ನಾನು ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ರವೆ ಹುರ್ಕೋಬೇಕು. ರವೆ ನಾವು ಯಾವ ತಗೊಂಡಿದ್ದೀವಿ ಅಂದರೆ ಉಂಡೆ ಮಾಡ್ತಾರಲ್ರಿ ಸೂಜಿ ರವೆ, ಅವು ತಗೊಂಡಿದ್ದೀವಿ. ನೋಡಿ, ರವೆನ ಯಾವುದೇ ಕಾರಣಕ್ಕೂ ಸೀಸ್ಬೇಡಿ, ಚೆನ್ನಾಗಿ ಹುರ್ಕೊಳ್ಳಿ ರವೆನ. ನೋಡಿ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ಕೋಬೇಕು. ಚೆನ್ನಾಗಿ ಕೈ ಬಿಡದ್ರಾಗೆ ಮಿಕ್ಸ್ ಮಾಡ್ತಾ ಇರ್ಬೇಕು. ನೋಡಿ, ಈ ರೀತಿ.
ಬರೀ ರವಿನೇ ಹುರಿದ್ರೆ ಶೀತ ಶೀತ ಬಿಡ್ತೈತ್ರಿ. ಅದಕ್ಕೆ ನಾ ತುಪ್ಪ, ಡಾಲ್ಡ ಅಥವಾ ನೀವು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಅಷ್ಟಕ್ಕೆ ಕೊಬ್ಬರಿ ಸೇರಿಸ್ಕೊತ ಇದೀವಿ. ಇಷ್ಟು ಹುರಿದ ನಂತರ ಕೊಬ್ಬರಿ ಸೇರಿಸ್ಕೊತ ಇದೀವಿ. ಇವಾಗ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಸಕ್ಕರೆ ಸೇರಿಸ್ತಾ ಇದೀವಿ. ನೀವು ಸ್ಟವ್ನ ಹೈ ಫ್ಲೇಮ್ ಮಾಡ್ಕೋಬೇಡ್ರಿ ಯಾವುದೇ ಕಾರಣಕ್ಕೂ. ಮೀಡಿಯಮ್ ಫ್ಲೇಮಲ್ಲೇ ನೀವು ರವೆನ ಹುರ್ಕೋಬೇಕು ನೋಡಿ. ನೋಡಿ, ಅಷ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ನಾವು ಸಕ್ಕರೆ ಸೇರಿಸ್ತೀವಿ. ಸ್ವಲ್ಪ ಕೈ ಹಿಡ್ಕೊಳಕ್ಕೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಉಳಿಸಿದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ಎಲ್ಲ ಸಕ್ಕರೆನೂ ರವೆಗೆಲ್ಲ ಚೆನ್ನಾಗಿ ಬೆರಿಬೇಕು. ಸಕ್ಕರೆ ರವೆ ಎಲ್ಲ ಆ ರೀತಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಅದು ಬಾಣಲಿ ಕೈ ಹಿಡ್ಕೊಳಕ್ಕೆ ಸರಿ ಹೋಗ್ಲಿಲ್ಲ ರವಾನ ಕ್ಲೀನಾಗ. ಅದಕ್ಕೆ ನಾನು ಬೇರೆ ಪಾತ್ರೆಯಲ್ಲಿ ಸರ್ವ್ ಮಾಡ್ಕೊಂಡಿನಿ. ಇದು ಚೆನ್ನಾಗಾಗುತ್ತೆ ಮಿಕ್ಸ್ ಮಾಡೋಕ್ಕಂತ ಹೇಳ್ಬಿಟ್ಟು ಹುರ್ಕೊಳ್ಳೋಕ್ಕೆ. ನೋಡಿ, ಈ ರೀತಿ ಕೈ ಬಿಡ್ದರಾಗೆ ಹುರಿತಾನೆ ಇರಬೇಕು. ಗೋಡಂಬಿ ಅಲ್ಲ ದ್ರಾಕ್ಷಿ ಗೋಡಂಬಿ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಉಳಿದಿರೋಂಥ ಸಕ್ಕರೆ ಇತ್ತಲ್ಲ ಅದು ಕೂಡ ಸೇರಿಸ್ಕೊತಾ ಇದೀವಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಗೋಡಂಬಿ ದ್ರಾಕ್ಷಿ ಹಾಕಿದ್ಮೇಲೆ. ನೋಡಿ, ಈ ರೀತಿ ನೀವು ಎಷ್ಟು ರವೆ ಹಾಕಿರ್ತೀರೋ ಅಷ್ಟು ಸಕ್ಕರೆ ಹಾಕಿದರೆ ಸ್ವೀಟು ಉಂಡೆ ಚೆನ್ನಾಗಿ ಬರುತ್ತೆ, ಕರೆಕ್ಟಾಗಿ ಹದ ಬರುತ್ತೆ. ನೋಡಿ, ಈ ರೀತಿ ರವಾನ ಎಷ್ಟು ಚೆನ್ನಾಗಿ ಹುರ್ಕೊಂತೀರೋ ಹಂಗೆ ನಿಮಗೆ ಉಂಡೆಗಳು ರುಚಿಯಾಗಿರ್ತವೆ. ನೋಡಿ, ಇಷ್ಟು ಹುರಿದ್ರೆ ಸಾಕು. ಇವಾಗ ನಾವು ಬಿಸಿನೀರು ಸ್ವಲ್ಪ ಸ್ವಲ್ಪ ಸೇರಿಸ್ಬಿಟ್ಟು ಉಂಡೆಗಳನ್ನು ಕಟ್ಟೋದು ಹೇಗೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ನೋಡಿ, ಒಂದು ಪ್ಲೇಟ್ಗೆ ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ಹಾಕೊಂಡ್ಬಿಟ್ಟು ಈಗ ಇಲ್ಲಿ ಈ ಕಡೆಗೆ ನೋಡಿ ನಾವು ನೀರನ್ನು ಕಾಯಕ್ಕಿಟ್ಟಿದ್ದೀವಿ. ಉಗುರು ಬೆಚ್ಚಗೆ ನೀರು ಕಾಸ್ಕೊಂಡ್ಬಿಟ್ಟು ಸ್ವಲ್ಪ ಕೈ ಮುಟ್ಟಂಗಿರ್ಬೇಕು, ಈ ರೀತಿ ನೀರು ಕಾಸ್ಕೊಂಡ್ಬಿಟ್ಟು ಹಾಕೊಂಡು ಕಟ್ಕೊಂತೀವಿ ನೋಡಿ ಉಂಡೆನ. ನೀರು ಒಂದು ಸರಿಗೆ ಜಾಸ್ತಿ ಹಾಕೋಬೇಡಿ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ನೀರೇನಾದ್ರು ಜಾಸ್ತಿ ಆದ್ರೆ ಅಂದರೆ ಏನು ಭಯ ಪಟ್ಕೋಬೇಡಿ, ರವೆ ಇರ್ತೈತಲ್ಲ ರವೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ನೋಡಿ, ನೀರು ಜಾಸ್ತಿ ಅನ್ನಿಸ್ತಾ ನಾವು ರವೆ ಸೇರಿಸ್ಕೊತಾ ಇದೀವಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಕೈಯಿಂದ. ನೋಡಿ, ಈ ರೀತಿ ನೀರು ಹಾಕಿ ಕಟ್ಟೋದ್ರಿಂದ ಉಂಡೆಗಳು ಎಷ್ಟು ದಿನ ಇಟ್ಕೊಂಡು ತಿಂದ್ರೂ ಕೆಡಲ್ಲ. ಒಂದು ಹದಿನೈದು ದಿವಸ ಆದ್ರೂ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆದ್ರೂ ತಡಿತವೆ, ಸುಡುತ್ತೆ, ಹುಷಾರು. ಆಮೇಲೆ ನಾವು ಹಾಲು ಹಾಕೋದ್ರಿಂದ ಒಂದು ವಾರ ಅಂದರೆ ಅಷ್ಟೇ ಇರುತ್ತೆ, ಒಂದು ವಾರಕ್ಕೆಲ್ಲ ಹಾಳಾಗ್ಬಿಡ್ತವೆ ಉಂಡೆಗಳು. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಚೂರು ರವೆ ಹಾಕೊಂತಿದ್ದೀನಿ ನೋಡಿ. ಒಂದೇ ಸರಿಗೆ ಜಾಸ್ತಿ ಬಿಸಿನೀರು ಹಾಕೋಬಾರ್ದ್ರಿ. ನೋಡಿ, ಈ ರೀತಿ ರವೆನೂ ಇರ್ತತಲ್ಲ ನಮಗಿನ ರೆಡಿ ಮಾಡೋದು ಉಂಡೆಗಳನ್ನು, ಅದನ್ನು ಹಾಕೊಂಡು ಹಾಕೊಂಡು ಕಲ್ಸ್ಕೋಬೇಕು ನಮಗೆ ನೀರು ಜಾಸ್ತಿ ಆದರೆ. ನೋಡಿ, ಇದು ಉಂಡೆ ಅಳತೆ ಬರುತ್ತಾ ಅಂತ ನೋಡ್ಕೋಬೇಕು, ಕಟ್ಟೋದಕ್ಕೆ ಬರುತ್ತೆ ನೋಡಿ. ಇಷ್ಟು ನೀರು ಹಾಕೊಂಡ್ರೆ ಸಾಕಾಗುತ್ತೆ. ಇವಾಗ ಈ ರೀತಿ ಉಂಡೆಗಳನ್ನು ತಯಾರಿಸ್ತಾ ಇದೀವಿ ನಾವು. ನೋಡಿ, ಇದು ರೆಡಿಯಾಗಿದೆ. ಇದೇ ರೀತಿ ಕಟ್ಕೋಬೇಕು ಉಂಡೆಗಳನ್ನು. ನೋಡಿ, ನೆಕ್ಸ್ಟ್ ಇನ್ನೊಂದು ಉಂಡೆ ಕಟ್ಕೊತಿದ್ದೀವಿ ನಾವು. ನೋಡಿ, ಜಸ್ಟ್ ಹಿಂಗಂದ್ರೆ ಸಾಕು, ಉಂಡೆ ರೆಡಿ ಆಗುತ್ತೆ. ನೋಡಿ, ಎರಡು ಉಂಡೆನ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಉಂಡೆಗಳು ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಟ್ರಿಪ್ ಹಾಕೊಂಡಿದ್ವಲ್ಲ, ಮತ್ತು ನೆಕ್ಸ್ಟನ್ನು ನಾವು ಇದೇ ರೀತಿ ಕಟ್ಕೊತೀವಿ ನೋಡಿ, ಬಿಸಿನೀರು ಹಾಕ್ಬಿಟ್ಟು. ನೋಡಿ, ನಾವು ನಿಮಗೆ ತೋರಿಸಿದ್ವಲ್ಲ ಎಲ್ಲ ಉಂಡೆಗಳನ್ನು ಅದೇ ರೀತಿ ಮಾಡಿಕೊಂಡು ಇಟ್ಕೊಂಡು ತೋರಿಸ್ತಿದ್ದೀವಿ ನೋಡಿ. ಅದೇ ರೀತಿ ಕಟ್ಕೋಬೇಕು ನೋಡಿ, ಯಾವುದೇ ಕಾರಣಕ್ಕೂ ನಿಮಗೆ ಉಂಡೆಗಳು ಕೆಡಲ್ಲ. ಮತ್ತು ನೀವು ನೀರನ್ನು ಜಾಸ್ತಿನ ಹಾಕೋಬೇಡಿ, ಕಮ್ಮಿನೂ ಹಾಕೋಬೇಡಿ, ಉಂಡೆ ಹದವಾಗಿ ಬರ್ತವೆ ರೀ. ಎಲ್ಲರಿಗೂ ಧನ್ಯವಾದಗಳು.